ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ, ಆಯುಷ್ಕಾಮಾರ್ಥಸಿದ್ಧಯೇ.
40 ಯೋಜನೆಗಳನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ನಾವು 5 ಯೋಜನೆಗಳನ್ನು ಸಮಾಜಕ್ಕೆ ನೀಡಿದ್ದೇವೆ. ಇಂದಿನ ನಮ್ಮ 6ನೇ ಯೋಜನೆ ನೇತ್ರ ಚಿಕಿತ್ಸಾ ಶಿಬಿರವನ್ನು ಈಗಾಗಲೇ ಆಯೋಜನೆ ಮಾಡಿದ್ದೇವೆ. ಈ ಶಿಬಿರದ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಶ್ರೀ ಸಂದೀಪ್ ಪುತ್ರನ್, ಅಧ್ಯಕ್ಷರು ಮಾರುತಿ ಜನಸೇವಾ ಸಂಘ ಮೊಗವೀರಪಟ್ಣ ಉಳ್ಳಾಲ, ಇವರನ್ನು ನಾವು ನಮ್ಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ್ದೇವೆ. ಹಾಗೆ ಮತ್ತೋರ್ವರು ಅತಿಥಿ, ನಮ್ಮ ಮಾರ್ಗದರ್ಶಕರು, ಹಿರಿಯ ಚಿಂತಕರು, ಅದಲ್ಲದೆ ನಮ್ಮ ಸಂಸ್ಥೆಯ ಹಿರಿಯ ಸದಸ್ಯರು ಕೂಡ, ಉಳ್ಳಾಲ ಮೊಗವೀರ ಸಂಘದ ಆಡಳಿತದಲ್ಲಿರುವ ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದಂಥ ಶ್ರೀ ಸುರೇಂದ್ರ ಗುರಿಕಾರ ಇವರು ಇಂದಿನ ಈ ಕಾರ್ಯಕ್ರಮಕ್ಕೆ ನಾನು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ.
ಎಲ್ಲ ದೇವರ ಅನುಗ್ರಹದಿಂದ ದೀಪ ಬೆಳಗಿಸುವ ಮುಖೇನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಶ್ರೀ ಸುರೇಂದ್ರ ಪುತ್ರನ್ ಗುರುಕಾರರು, ವ್ಯಾಘ್ರ ಚಾಮುಂಡೇಶ್ವರ ದೇವಸ್ಥಾನ, ಡಾಕ್ಟರ್ ವಿಷ್ಣು ನೇತ್ರ ತಜ್ಞರು, ಪ್ರಸಾದ್ ನೇತ್ರಾಲಯ ಅಧ್ಯಕ್ಷರು ಸಂದೀಪ್ ಪುತ್ರನವರು, ಮಾರುತಿ ಯೋಗ ಮಂಡಲ, ಹಾಗೆಯೇ ಕೆ ಶಶಿಕಲಾ ಅಧ್ಯಕ್ಷರು, ಪುರಸಭೆ ಉಳ್ಳಾಲ, ಶ್ರೀ ಪಾವನ ಟೀಚರ್ ಮುಖ್ಯೋಪಾಧ್ಯಾಯಿನಿ, ಉಳ್ಳಾಲ ಮೊಗವೀರ ಕಿರಿಯ ಪ್ರಾಥಮಿಕ ಶಾಲೆ, ಹಾಗೆಯೇ ವರದರಾಜ್ ಬಂಗೇರ ಅಧ್ಯಕ್ಷರು, ಮಂಗಳೂರು ಯಾಂತ್ರಿಕ ಮೀನುಗಾರರ ಪ್ರಾಥಮಿಕ.
ಸಹಕಾರಿ ಸಂಘ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಂ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮಸ್ತುತೆ.
ಮಾರುತಿ ಕ್ಲಬ್ ಯುವಕ ಮಂಡಲ ಉಳ್ಳಾಲ ಇವರು ನಡೆಸುವಂಥ ಕಾರ್ಯಕ್ರಮ ನನಗೆ ಮೊದಲಿನಿಂದಲೂ ಇಷ್ಟ. ಯಾಕೆಂದರೆ ಅವರ ಶಿಸ್ತು, ಪ್ರತಿಯೊಬ್ಬರಲ್ಲಿರುವ ಶಿಸ್ತು, ಅದು ಬರುವಾಗ ನನಗೆ ಇವತ್ತು ಸ್ವಲ್ಪ ಯಾವಾಗಲೂ ಬೇಗ ಬರ್ತೇನೆ, ಆದರೂ ಸ್ವಲ್ಪ ತಡವಾಯಿತು. ನನ್ನ ಮನಸ್ಸಿಗೆ ಆಗ್ತದೆ, ದೇವರವರೆಲ್ಲ ಬಂದು ಕಾಯ್ತಾರೆ ನನ್ನನ್ನು ಅಲ್ಲೇ. ಆದರೂ ಅವರ ಶಿಸ್ತಿನ ಕೈ ಸಿಪಾಯಿಗಳಾಗಿ ಅವರು ಮಾಡುವ ಕೆಲಸಗಳು ಇನ್ನು ಮುಂದಕ್ಕೂ ಕೂಡ ಒಳ್ಳೆಯ ಉನ್ನತಿಗೆ ಅವರು ಮುಂದಕ್ಕೆ ಸಾಗಲಿ, ಅವರಿಗೆ ರಾಷ್ಟ್ರೋತ್ಥಾನ ಪ್ರಶಸ್ತಿಗಳು ಸಿಗಲಿ ಅಂತೇಳಿ ನನ್ನದೊಂದು ಆರೈಕೆ. ದೇವರು ಆದಷ್ಟು ಬೇಗ ಅವರಿಗೆ ಈ ಪ್ರಶಸ್ತಿಯನ್ನು ಅವರ ಮುಡಿಗೇರಿಸಲಿ ಅಂತೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಅವರಿಗೆ ಈಗ I ಕ್ಯಾಂಪಿಗೆ, ಚಿಕಿತ್ಸೆ ಕ್ಯಾಂಪ್ಗೆ ಈ ಕಾಲಘಟ್ಟದಲ್ಲಿ ತುಂಬ ಪ್ರಾಧಾನ್ಯ ಉಂಟು. ನಾರ್ಮಲಿ ಅದು ನಮ್ಮದು ಒಂದು ವಿಷಯದಲ್ಲಿ ಅದು ಏನೋ ಒಂದು ಗಾಯ ಬಂದು ಹಾಸ್ಪಿಟಲ್ಗೆ ಹೋಗಿ ಚಿಕಿತ್ಸಾ ನೋಡೋದು, ಟ್ರೀಟ್ಮೆಂಟ್ ತಗೊಳ್ಳೋದು. ಅದೇ ಬಿಟ್ಟು ಸ್ಕ್ರೀನಿಂಗ್ ಕ್ಯಾಂಪ್ಗೆ ತುಂಬ ಡಿಫ್ರೆನ್ಸ್ ಇರ್ತದೆ. ನಮಗೆ ಇದು ಪ್ರಾಬ್ಲಮ್ ಬರುವಾಗ ಪ್ರಾಬ್ಲಮ್ ನೋಡಲಿಕ್ಕೆ ಅಂತ ಹಾಸ್ಪಿಟಲ್ ಹೋಗ್ತಾರೆ, ಟೆಸ್ಟ್ ಮಾಡ್ತಾರೆ, ಅಲ್ಲಿ ಚೆಕಪ್ ಎಲ್ಲ ಮಾಡಿ ಡಾಕ್ಟರ್ ನಮಗೆ ಒಂದು ಟ್ರೀಟ್ಮೆಂಟ್ ಅಂತ ಹೇಳಿಕೊಡ್ತಾರೆ. ಬಟ್ ಅದೇ ಬಿಟ್ಟು ಕ್ಯಾಂಪಲ್ಲಿ ಏನಾಗ್ತಂದ್ರೆ ನಮ್ಮದು ಕಮ್ಯುನಿಟಿಯಲ್ಲಿ ಒಂದು ಬಿಗ್ ಸ್ಕೇಲ್, ಒಂದು ಜಾಸ್ತಿ ಜನಕ್ಕೆ ನೋಡ್ಲಿಕ್ಕೆ ಉಂಟು. ಆ ಗ್ರೂಪ್ ಅಲ್ಲಿ ನಾರ್ಮಲ್ ಪೀಪಲ್ ಇರ್ತಾರೆ, ಕೆಲವರಿಗೆ ಪ್ರಾಬ್ಲಮ್ಸ್ ಬಿಡ್ತಾರೆ. ಸೊ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಒಂದು ಆ ಥರ ನೋಡಿ ಯಾರಿಗೆ ಪ್ರಾಬ್ಲಮ್ ಉಂಟು ಅವರಿಗೆ ಅದು ಪ್ರಾಬ್ಲಮ್ಗೆ ಕೆಲವರಿಗೆ ಅದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೂಡ ಇರ್ತದೆ. ಒಂದು ಹಾಸ್ಪಿಟಲ್ ಹೋಗುವಾಗ ನಮಗೆ ತುಂಬಾ ಸಿಂಪ್ಟಮ್ಸ್ ಬಂದ ಮೇಲೆ ನಮ್ದು ಹಾಸ್ಪಿಟಲ್ಸ್ ಹೋಗ್ತಾರೆ. ಬಟ್ ಕ್ಯಾಂಪಲ್ಲಿ ಬರುವಾಗ ಏನಾಗ್ತಂದ್ರೆ ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ, ಅದು ಆ ಸ್ಟೇಜಲ್ಲಿ ಗೊತ್ತಾಗಲಿಕ್ಕೆ ಒಂದು ಬೆನಿಫಿಟ್ ಇರ್ತದೆ. ಸೊ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಅದೇ ಕಮ್ಯುನಿಟಿ ಮೆಡಿಸಿನ್ ಅಥವಾ ಕಮ್ಯುನಿಟಿ ಆಫ್ಥಾಲ್ಮಾಲಜಿ ಅಂತ ಹೇಳ್ತಾರೆ. ಸೊ ಕ್ಯಾಂಪಲ್ಲಿ ಈಗ ನೋಡುವಾಗ ಕಣ್ಣಿನವರ ಗಾಯಗಳಲ್ಲಿ ಮುಖ್ಯವಾಗ ಎರಡು ಗಾಯ ಇರ್ತದೆ. ಒಂದು ಕಣ್ಣಿನ ಪವರ್ ಅಥವಾ ರಿಫ್ರಾಕ್ಟಿವ್ ಅಂತ ಹೇಳ್ತಾನೆ. ಸಣ್ಣ ಮಗು ಏನಂತ ದೊಡ್ಡ ಜನ ಎಲ್ಲರಿಗೂ ಪವರ್ ಬರಲಿಕ್ಕೆ ಸಾಧ್ಯತೆ ಇರ್ತದೆ. ಪವರ್ ಅಂತ minus power, plus power different ತರ ಇರ್ತದೆ. ಎರಡು ಜಾಸ್ತಿ ಪವರ್ ಅಲ್ಲಿ ಕಣ್ಣಿಗೆ ದೃಷ್ಟಿ ಕಡಿಮೆ ಆಗಲಿಕ್ಕೆ ಸಾಧ್ಯ ಇರ್ತದೆ. ಸೊ ಈಗ ನಮ್ಮದು ರಿಫ್ರಾಕ್ಷನ್ ಟೀಮ್ ಉಂಟು, ಫೆಸಿಲಿಟೀಸ್ ಎಲ್ಲ ಉಂಟು. ಈಗ ಎಲ್ಲರಿಗೆ ಕಣ್ಣಿನ ಪವರ್ ಚೆಕ್ ಮಾಡಿ ನೋಡ್ತೇನೆ, ಯಾರಿಗೆ ಪಾಯಿಂಟ್ ಉಂಟು, ಯಾರಿಗೆ ಕನ್ನಡಕ ಬೇಕು, ಎಷ್ಟು ಗುಣ ಬರ್ತದೆ ಅದನ್ನು ನೋಡಿ ಕರೆಕ್ಟಾಗಿ ಕನ್ನಡಕ ಬರೆದು ಕೊಡ್ತೇನೆ. ಇನ್ನೊಂದು ಕ್ಯಾಟ್ರಾಕ್ಟ್ ಅಥವಾ ಪೊರೆ ಅಂತ ಹೇಳ್ತೇನೆ. ನಮ್ದು ನಾರ್ಮಲ್ ಕಣ್ಣಿನ ಪೊರೆದು ನ್ಯಾಚುರಲ್ ಆಗಿ ಲೆನ್ಸ್ ಇರ್ತದೆ. ಅದು ನಮ್ದು ಯಾವುದೊಂದು ಪ್ರಾಯ ಪ್ರಕಾರ ಸ್ವಲ್ಪ ಒಂದು ಹೇರ್ ವೈಟ್ ಆಗ್ತದಲ್ಲ, ಅದೇ ತರ ಕಣ್ಣಿನ ಲೆನ್ಸ್ ಅಂದ್ರೆ ಅನ್ನೋದು ಪ್ರಾಯವಾಗುವಾಗ ಅದು ವೈಟ್ ಆಗ್ತದೆ. ಇದಕ್ಕೆ ಪೊರೆ ಅಥವಾ ಕ್ಯಾಟ್ರಾಕ್ಟ್ ಅಂತ ಹೇಳ್ತೇನೆ. ಸೊ ಈಗ ಕ್ಯಾಂಪಲ್ಲಿ ನಮ್ದು ಚೆಕಪ್ ಮಾಡಿ ನೋಡ್ತೇನೆ, ಯಾರಿಗೆ ಪೊರೆ ಉಂಟು, ಯಾರಿಗೆ ಅದು ಆಪರೇಷನ್ ಬೇಕು, ಅವರಿಗೆ ಒಂದು ಕ್ಯಾಂಪಲ್ಲಿ ಆಪರೇಷನ್ ಹೇಳಿಕೊಡ್ತೇನೆ. ಇನ್ನೊಂದು ಲೈಫ್ ಸ್ಟೈಲ್ ಡಿಸೀಸಸ್. ನಮ್ದು ನಾರ್ಮಲ್ ನೋಡುವಾಗ ಜೀವನ ಶೈಲಿ ಡಿಸೀಸ್ ಅಂತ ಹೇಳ್ತೇನೆ, ಡಯಾಬಿಟಿಸ್ ಅಥವಾ high blood sugar, BP, high BP ಅಥವಾ ಹೈಪರ್ ಟೆನ್ಷನ್. ಸೊ ಯಾವ್ದು ಪ್ರಕಾರ ನಿಮಗೆ ಬಾಡಿಗೆ ಎಫೆಕ್ಟ್ ಇರ್ತದೆ ಎಲ್ಲರಿಗೆ ಗೊತ್ತಿರ್ತದೆ. BP ಜಾಸ್ತಿ ಆಗುವ, ಶುಗರ್ ಜಾಸ್ತಿ ಆಗುವ, ಹಾರ್ಟಿಗೆ, ಬ್ರೈನ್ಗೆ, ಕಿಡ್ನಿಗೆ ಎಲ್ಲ ಎಫೆಕ್ಟ್ ಆಗ್ತದೆ. ಅದೇ ಪ್ರಕಾರ ಕಣ್ಣಿನ ಒಳಗಡೆ ರೆಟಿನಾ ಅಂತ ನರ ಒಂದು ಇರ್ತದೆ. ಆ ನರದಲ್ಲಿ ಕೂಡ ಎಫೆಕ್ಟ್ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಕಂಪೇರ್ ಮಾಡಿ ನೋಡುವಾಗ ಹಾರ್ಟ್, ಬ್ರೈನ್ಗೆ ಎಫೆಕ್ಟ್ ಆಗೋ ಮುಂಚೆ ಯೂಶಲಿ ಕಣ್ಣಿನ ನರದಲ್ಲಿ, ರೆಟಿನಾ ಅಲ್ಲಿ ಯೂಶಲಿ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಸೊ ಇನಿಷಿಯಲ್ ಸ್ಟೇಜ್ ಅಲ್ಲಿ ನಮಗೆ ಏನು ಸಿಂಪ್ಟಮ್ಸ್ ಗೊತ್ತಾಗೋದಿಲ್ಲ. ಮುಖ್ಯವಾಗಿ ಶುಗರ್, BP control ಮಾಡಬೇಕು. ಬಟ್ ಅದೇ ಬಿಟ್ಟು ವರ್ಷ ವರ್ಷ, ಪ್ರತಿ ವರ್ಷ ಒಂದು ಸತಿ ಡೆಫಿನೆಟ್ ಆಗಿ ಕಣ್ಣಿನ ಹಾಸ್ಪಿಟಲ್ ಅಲ್ಲಿ ಬಂದು ಕಣ್ಣಿನ ನರ ಪರೀಕ್ಷೆ ಚೆಕ್ ಮಾಡ್ತಾರೆ. ಪರೀಕ್ಷೆ ಅಂತ ಹೇಳುವಾಗ ನಾರ್ಮಲ್ ಆಪ್ಟಿಕ್ಸ್ ಎಲ್ಲ ಹೋಗಿ ಪವರ್ ಚೆಕ್ ಮಾಡಿ ಹೋಗ್ತಾನೆ, ಅದೇ ಅಲ್ಲ. ಕಣ್ಣಿನ ಹಾಸ್ಪಿಟಲ್, ನಮ್ದು ಹಾಸ್ಪಿಟಲ್ ರೆಟಿನಾ ಒಂದು ಸ್ಪೆಷಲ್ ಡಿಪಾರ್ಟ್ಮೆಂಟ್ ಉಂಟು. ಅಲ್ಲಿ ಕೂಡ ಎಲ್ಲ ಚೆಕಪ್, ಸ್ಕ್ಯಾನ್ ಎಲ್ಲ ಮಾಡ್ಲಿಕ್ಕೆ ಆಗ್ತುಂಟು. ಎಲ್ಲರೂ ವರ್ಷ ವರ್ಷ ಡೆಫಿನೆಟ್ ಆಗಿ ಯಾರಿಗೆ ಶುಗರ್ ಉಂಟು, ಯಾರಿಗೆ BP ಉಂಟು, ಫಸ್ಟ್ ಶುಗರ್, BP ಡಾಕ್ಟರ್ಗೆ ತೋರಿಸಿ ಅದು ಕಂಟ್ರೋಲ್ ಮಾಡಿಸಿ, ಅದೇ ಜೊತೆ ಕಣ್ಣಿನ ಹಾಸ್ಪಿಟಲ್ ಅಲ್ಲಿ ಬಂದು ಕಣ್ಣಿಗೆ ಏನಾರ ಪರೀಕ್ಷೆ ವರ್ಷ ವರ್ಷ ಮಾಡಬೇಕು. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಡಯಾಗ್ನೋಸ್ ಮಾಡುವಾಗ ಅದು ನಮಗೆ ಅದು ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ. ತುಂಬಾ ಲೇಟ್ ಸ್ಟೇಜ್ ಅಲ್ಲಿ ಹೋಗುವಾಗ ಸಡನ್ ಆಗಿ ಕಣ್ಣು ಹೊರಗಡೆ ಅದು ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ದೊಡ್ಡ ಆಪರೇಷನ್ ಎಲ್ಲ ಬೇಕಾಗ್ತದೆ. ಸೊ ಶುಗರ್, BP ಅದು ಕಂಟ್ರೋಲ್ ಮಾಡಿ ಅದ್ರ ಜೊತೆ ಕಣ್ಣಿನ ಪರೀಕ್ಷೆ ವರ್ಷ ವರ್ಷ ಮಾಡಬೇಕು. ಇನ್ನೊಂದು ಕಣ್ಣಿನ ಪ್ರೆಷರ್ ಅಂತ ಹೇಳ್ತೇವೆ. ಯಾವ ಪ್ರಕಾರ ಬಾಡಿಗೆ BP, blood pressure ಇರ್ತದೆ, ಅದೇ ತರ ಕಣ್ಣಿನ ಒಳಗಡೆ ಕೂಡ ಪ್ರೆಷರ್ ಇರ್ತದೆ. ಅದಕ್ಕೆ ಗ್ಲೋಕೋಮಾ ಅಂತ ಹೇಳ್ತೇನೆ. ಇದೇ ತರ ಅದು ನಾರ್ಮಲಿ ಅದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನಮಗೆ ದೃಷ್ಟಿ ಗೊತ್ತಾಗೋಲ್ಲ. ತುಂಬಾ ಲೇಟ್ ಸ್ಟೇಜ್ ಆಗುವಾಗ ನಮ್ದು ಫಸ್ಟ್ ದೃಷ್ಟಿಯಿಂದ ಸೈಡ್ ಇಂದ ಹೋಗಿ ಹೋಗಿ ಸೆಂಟರ್ ಅಲ್ಲಿ ಬರುವಾಗ, ತುಂಬಾ ಲೇಟ್ ಆಗುವಾಗ ಪೂರ್ತಿಯಾಗಿ ದೃಷ್ಟಿ ಹೋಗ್ತದೆ. ಗ್ಲೋಕೋಮಾ ಅಲ್ಲಿ ಫ್ಯಾಮಿಲಿಯಲ್ಲಿ ಅದು ಜೆನೆಟಿಕ್ ಆಗಿ ಕೂಡ ಬರ್ತದೆ. ಮನೆಯಲ್ಲಿ ಫಾದರ್, ಮದರ್ ಯಾರಿಗೆ ಉಂಟು ಅದು ಜನರೇಷನ್ಸ್ಗೆ ಬರಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ಯಾರಿಗೆ ಗ್ಲೋಕೋಮಾ ಉಂಟು ಅವರು ಕೂಡ ನಾರ್ಮಲಿ ರೆಗ್ಯುಲರ್ ಆಗಿ ಹಾಸ್ಪಿಟಲ್ ಅಲ್ಲಿ ಬಂದು ಕಣ್ಣಿನ ಪ್ರೆಷರ್ ಚೆಕ್ ಮಾಡಿ, ಯಾರಿಗೆ ಗ್ಲೋಕೋಮಾ ಸಿಂಪ್ಟಮ್ಸ್ ಉಂಟು ಟೆಸ್ಟ್ ಎಲ್ಲ ಮಾಡಿ ಅವರಿಗೆ ಚೇಂಜಸ್ ಉಂಟಂದ್ರೆ ಅದಕ್ಕೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡಲಿಕ್ಕೆ ಐ ಡ್ರಾಪ್ಸ್ ಎಲ್ಲ ಬರೆದು ಕೊಟ್ಟು ಅದು ಬೇಕಾಗ್ತದೆ. ಸೊ ಅದೇ ಈ ಕ್ಯಾಂಪಲ್ಲಿ ನಮ್ದು ನಾರ್ಮಲ್ ಆಗಿ ಚೆಕ್ ಮಾಡಿ ಯಾರಿಗೆ ಅದೆಲ್ಲ ಬೇಕು ಅದು ನೋಡಿ ಹೇಳಿ. Thank you.
ಮಾರುತಿ ಜನಸೇವಾ ಸಂಘದ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ತಮ್ಮ ಮುಂದೆ ಹೇಳಲು ಇಚ್ಛಿಸುತ್ತಿದ್ದೇನೆ. ಯಾಕೆ ಅಂತ ಹೇಳಿದರೆ, 40 ವರ್ಷದ 40 ಕಾರ್ಯಕ್ರಮ ಮಾರುತಿ ಜನಸೇವಾ ಸಂಘ 20 ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಇನ್ನೂ 20 ಕಾರ್ಯಕ್ರಮವನ್ನು ಉಡುಪಿ ಜಿಲ್ಲೆಯಲ್ಲಿ, ಜಿಲ್ಲೆಯಾದ್ಯಂತ ನಾವು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕಿದ್ದೇವೆ. ಇದು ಈಗಾಗಲೇ ಸುಮಾರು 7 ಕಾರ್ಯಕ್ರಮಗಳು ನಡೆದಿವೆ. ಅಂದರೆ ಒಂದು ಶವ ಶಿಥಿಲೀಕರಣ ಪೆಟ್ಟಿಗೆ, ಮೋರ್ಚರಿ ಬಾಕ್ಸನ್ನು ಈಗಾಗಲೇ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಳ್ಳಾಲಕ್ಕೆ ದಾನ ರೂಪವಾಗಿ ನೀಡಿದ್ದೇವೆ.
ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಗುವ ಸಂದರ್ಭದಲ್ಲಿ ನೀಡಿದ 5 ಲಕ್ಷ ರೂಪಾಯಿಗೆ ಇನ್ನು 5 ಲಕ್ಷವನ್ನು ಸೇರಿಸಿ ಸುಮಾರು 10 ಲಕ್ಷ ರೂಪಾಯಿಯ 4 ಡೆಡ್ ಬಾಡಿ ಇಡುವಂತಹ ಒಂದು ಶಿಥಿಲೀಕರಣ ಪೆಟ್ಟಿಗೆಯನ್ನು ಈಗಾಗಲೇ ಈ ಸಮಾಜಕ್ಕೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೀಡಿದ್ದೇವೆ. ಹಾಗೆಯೇ 40 ಕಾರ್ಯಕ್ರಮದಲ್ಲಿ ಸುಮಾರು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಈ ಪಾಪದ ಬಡ ಅಸಕ್ತರಿಗೆ, ಅಂಥ ಒಂದು ವ್ಯಕ್ತಿಗಳಿಗೆ 4 ಮನೆಯನ್ನು ಈಗಾಗಲೇ ನಿರ್ಮಿಸಲು ಅದರಲ್ಲಿ ಒಂದು ಮನೆಯ ಶಿಲಾನ್ಯಾಸ ಕೂಡ ನಡೆದಿದೆ. ಕಡು ಬಡವರವರು, ಅವರ ಮನೆಯನ್ನು ನೋಡಿದರೆ ನಿಮಗೆ ಸಾಧಾರಣವಾಗಿ ಗೊತ್ತಿರಬಹುದು, ಅಷ್ಟು ಕಡ ಬಡವರಿಗೆ ಸುಮಾರು 10 ಲಕ್ಷ ರೂಪಾಯಿಯ ಒಂದು ಮನೆಯನ್ನು ಈಗಾಗಲೇ ನಾವು ಶಿಲಾನ್ಯಾಸವನ್ನು ಮಾಡಿದ್ದೇವೆ. ಇನ್ನೂ 3 ಮನೆಗಳು ಸುಮಾರು ನಮ್ಮ ಡಿಸೆಂಬರ್ ಎಂಡಲ್ಲಿ ಈ ಒಂದು 3 ಮನೆಯನ್ನು ನಿರ್ಮಿಸಲಿದ್ದೇವೆ. ಹಾಗೆಯೇ ವಿವಿಧ ಕಾರ್ಯಕ್ರಮಗಳ 40 ಅಲ್ಲಿ ಕಾರ್ಯಕ್ರಮಗಳಿದ್ದೇವೆ, ನಮ್ಮದು ಬ್ರೋಷರಲ್ಲಿದೆ. ಅದನ್ನು ಎಲ್ಲ ಕಾರ್ಯಕ್ರಮವನ್ನು ಹೀಗಾಗಿ ಸಂಕ್ಷಿಪ್ತವಾಗಿ ನನಗೆ ನೀಡಲಿಕ್ಕೆ ಇಲ್ಲಿ ಸಮಯವಿಲ್ಲ. ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ನಾನು ಟೌನ್ ಹಾಲಲ್ಲಿ 25 ತಾರೀಕು ಮಂಗಳವಾರ ಸಂಜೆ 5 ಗಂಟೆಗೆ ನೆರವೇರಲಿದೆ. ಇದಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 125 ತಂದೆಯನ್ನು ಕಳ್ಕೊಂಡ ಮಕ್ಕಳ ಶಿಕ್ಷಣದ ವೆಚ್ಚ ಸುಮಾರು 5,000 ರಿಂದ 10,000, ಹಾಗೆಯೇ ಅವರಿಗೆ ರೇಷನ್ ಕಿಟ್ 2,000 ರೂಪಾಯಿ ರೇಷನ್ ಕಿಟ್ಟನ್ನು ಸುಮಾರು 10 ರಿಂದ 15 ಲಕ್ಷ ರೂಪಾಯಿಯ ಈ ಒಂದು ಹಣವನ್ನು ಅಲ್ಲಿ ಅವರಿಗೆ ದಾನ ರೂಪವಾಗಿ ನೀಡಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ನಾಡೋಜ ಜಿ ಶಂಕರ್ ಸರ್ ಅವರು ಹಾಗೂ ನಮ್ಮದು ಶಾಸಕರಾದಂಥ ಈಗ ಸ್ಪೀಕರ್ ಆದಂಥ ಶ್ರೀಯುತ UT Khader ಅವರು, ಹಾಗೆ ಅವರ ಸಹೋದರ ಶ್ರೀಯುತ ಇಫ್ತಿ ಖಾದರ್ ಅವರು, ಹಾಗೆಯೇ ನಮ್ಮದು MLA ಆದಂಥ ವೇದವ್ಯಾಸ್ ಕಾಮತ್ ಹಾಗೂ ವಿಧಾನಸಭಾ ಕ್ಷೇತ್ರದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ಕೂಡ ಮುಖ್ಯ ಅತಿಥಿಗಳಾಗಿ ಬರಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮವು ನಿರ್ವಿಘ್ನ ಮತ್ತು ಯಶಸ್ವಿಯಾಗಲು ತಮ್ಮೆಲ್ಲ ಸಹಕಾರ ಅತಿ ಮುಖ್ಯವಾಗಿರುತ್ತದೆ. ನಾವು ತಮ್ಮಲ್ಲಿ ವಿನಮ್ರಪೂರ್ವಕ ಇನ್ನೊಮ್ಮೆ ಕೇಳ್ಕೊಂಡಿದ್ದೇವೆ, ಈ ಕಾರ್ಯಕ್ರಮಕ್ಕೆ ನೀವು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಾಗಿ ವಿನಂತಿಸುತ್ತಾ, ಈ ಒಂದು ನಮಗೆ ಅವಕಾಶ ಕೊಟ್ಟಂಥ ನಮ್ಮ ಮಾರುತಿ ಜನಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ವಂದನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.